ಫ್ರೆಂಡ್ಸ್, ಸಂತೆ ಇದೆ. ಮೊನ್ನೆನೂ ಕೂಡ ಸಂತೆ ಮಾಡಿದ್ವಿ. ಹೋಗಿ ಮಾಡ್ಕೊಂಡು ಬಾ ಅಂತ ಅಂದರು. ನಾನು ಯಾಕೋ ನನಗೆ ಇವತ್ತು ಹೊಟ್ಟೆ ನೋವ್ತಾ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ನಾನು ಇಳಿದು ಹೋಗಿಲ್ಲ. ಎಲ್ಲಿ ಕಾಣ್ತಾ ಇಲ್ಲ ಇವರು. ಸಂತೆ ನೋಡಿದ ತಕ್ಷಣ ಸಂತೆ ನಿನ್ನೆ ಏನಾಯ್ತಪ್ಪ ಅಂತಂದರೆ, ಅಂದರೆ ಎಲ್ಲ ತರಕಾರಿ ಎಲ್ಲ ಮುಗ್ದಿತ್ತು ಡೈಲಿ ಮಾಡಿ ಮಾಡಿ. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಬಾಕ್ಸಿಗೆ ಬೇಕು, ಮಕ್ಳಿಗೆ ಬೇಕು. ಇಲ್ಲಿದ್ದಾರೆ ನೋಡಿ ನಮ್ಮ ಮನೆಯವರು. ನಾನೇ ಹುಡುಕಾಡ್ತಾ ಇದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ಹೋಗಿ ಸೊಪ್ಪು ಅದೆಲ್ಲ ತೊಗೊಂಬಂದ ಮೇಲೆ ನಾನು ಪಲ್ಯ ಮಾಡಿ, ಚಪಾತಿ ಮಾಡಿ, ಸೊಪ್ಪು ಸಾರು ಮಾಡಿ ಬಂದಿದ್ದೆ. ಸೊ ಹಾಗಾಗಿ ಬೆಳಗ್ಗೆಗೆ ಮತ್ತೆ ನೀನು ಎದ್ದ ತಕ್ಷಣ ಸ ತರಕಾರಿ ತರಕಾರಿ ಅಂತಿರ್ತೀಯ ಅಂತ ಹೇಳಿ ಹೋಗಿದ್ದಾರೆ ನೋಡಿ. ಹೋಗು ಅಂತ ಅಂದರು, ಬಟ್ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಯಾಕೋ ತುಂಬ ಪೇನ್ ಆಗ್ತಾ ಇದೆ. ಅದಕ್ಕೆ ಬೇಗ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಸಿಂಪಲಾಗಿ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದ್ದಾರೆ. ನಮ್ಮೂರಲ್ಲಿ ಕಚಪಿಚಿ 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 ಸಂತೆ ಇರುತ್ತೆ. ಜಾಸ್ತಿ ಏನು ಬೇಡ ಬನ್ನಿ ಎಲ್ಲ ಇದೆ ಅಂತ ಅಂದೆ. ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಇದೆ. ತರಕಾರಿ ಒಂದು ತರಕ್ಕೆ ಹೋಗಿದ್ದಾರೆ. ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಫ್ರೆಂಡ್ಸ್ ಇವತ್ತು. ಫ್ರೆಂಡ್ಸ್, ಇದ್ದಕ್ಕಿದ್ದಂಗೆ ಫುಲ್ಲು ಹೊಟ್ಟೆ. ನಂಗೆ ಇಷ್ಟು ದಿನ ಒಂದು ತಿಂಗಳಿಂದ ಬರ್ತಾ ಇದ್ದೀನಿ, ಬಟ್ ಒಂದಿನನೂ ಹಂಗೇನೂ ಆಗಿರಲಿಲ್ಲ. ಸೊ ನಾನು ಡೋಲೋ ಮತ್ತು ತಲೆನೋವು ಜಾಸ್ತಿ ಬರೋದಲ್ಲ ನನಗೆ ಅಂತ ಹೇಳಿ ಅದೊಂದೆರಡು ಪೇ ಪೇನ್ ಕಿಲ್ಲರ್ದೊಂದು ಮತ್ತು ತಲೆನೋವಿಂದೊಂದು ಟ್ಯಾಬ್ಲೆಟ್ಸ್ ಇಟ್ಕೊಂಡಿದ್ದೆ. ಬಟ್ ಇವತ್ತು ಸಿಕ್ಕಾಪಟ್ಟೆ ಹೊಟ್ಟೆ ಪೇನ್ ಆಗ್ತಾ ಇದೆ, ನಂಗೆ ಏನು ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಗ ಹೋಗೋಣ ಮನೆಗೆ ಅಂತ ಹೇಳಿ ಆಗ್ತಾ ಇಲ್ಲ, ಟ್ಯಾಬ್ಲೆಟ್ಸು ಇಲ್ಲ. ಸೊ ಹೊಟ್ಟೆ ಹಿಂಡ್ತಾ ಇದೆ ನನಗೆ, ಸಿಕ್ಕಾಪಟ್ಟೆ ಒಂಥರ ಆಗ್ತಾ ಇದೆ. ಇನ್ನು ಸಂತೆ ಮುಗಿಸ್ಕೊಂಡು ಬಂದು ಮನೆ ಕಡೆ ಹೋಗೋದು ಫ್ರೆಂಡ್ಸ್. ನನಗೋಸ್ಕರ ಇವಾಗ ಟೈಮ್ ಎಷ್ಟಾಗಿದೆ? ಐದು ಗಂಟೆ ಆಗಿದೆ. ಬೇಗ ಹೋಗ್ತೀವಿ ಅಂತ ಅಂದ್ರೂ ಆರೂವರೆ ಆಗ್ಬಿಡುತ್ತೆ ನಾವು ಮನೆಗೆ ಹೋಗೋ ತನಕ. ಅಂದರೆ ಕಡಿಮೆ ಆಗುತ್ತೆ. ಇವರು ಬೇಡ ಸುಮ್ಮನೆ ಏನಕ್ಕೆ ಹೊಟ್ಟೆ ನೋವು ಹಿಡ್ಕೊಂಡು ಮತ್ತೆ ರಾತ್ರಿ ತನಕ ಇರೋದು ಬೇಡ ಅಂತ ಹೇಳಿ ಕರ್ಕೊಂಡು ಹೊಂಟಿದ್ದಾರೆ
ಮೇಡಮ್ ನೀವು
ಹೌದು ನೋಡಿ ಫ್ರೆಂಡ್ಸ್, ಇವರು ನನಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಮಾತಾಡಿದರು. ಸೊ ತುಂಬ ಖುಷಿ ಆಯಿತು. ಇಲ್ಲಿ ನಿಮ್ಮದು ಊದ್ಬತ್ತಿ ವ್ಯಾಪಾರನಾ?
ಊದ್ಬತ್ತಿ ವ್ಯಾಪಾರ ಮೇಡಮ್.
ಹಾಂ, ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಮಾತಾಡಿದ್ರಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ.
ನೀವು ಫಾಲೋವರ್ ಇದೆ ಮೇಡಮ್ ಅದೇ.
ಹೌದಾ? ನಿಮ್ಮ ಹೆಸರು?
ಸಂದೀಪ್ ಅಂತ ಹೇಳಿ.
ಸಂದೀಪ್, ಹಾಂ ಹಾಂ. ಇವತ್ತು ನಾನೇ ಸಂತೆಗೆ ಇಳಿತಿದ್ದೆ, ಯಾಕೋ ಹೊಟ್ಟೆ ನೋವ್ತಾ ಇದೆ, ಹಂಗಾಗಿ ಇವರೇ ಹೋದರು.
ಹಾಂ.
Thank you.
ಸರಿ madam.
Okay, bye.
Okay madam.
ಹಿಂದಿನ ದಿನ ಸಂಜೆ ಮನೆಗೆ ಬಂದು ಫುಲ್ ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ಇವರೇ ಅಡುಗೆ ಮಾಡಿದರು ಪಾಪ. ಸೊ ನನಗಂತೂ ಸಖತ್ತು ಹೊಟ್ಟೆ ನೋವ್ತಾ ಇತ್ತು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡು ಅಂತ ಇವರು ಕೂಡ ಹೇಳಿದ್ರು. ಹಾಗಾಗಿ ಹಿಂದಿನ ದಿನ ಫುಲ್ ಸಂಜೆಯಿಂದ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ಬಿಟ್ಟು ಮತ್ತು ಟಿಫನಿಗೆ ರೆಡಿ ಮಾಡಿಕೊಂಡೆ. ಆಮೇಲೆ ಮತ್ತು ಸಾಂಬಾರು ಮಾಡಿ ಇಟ್ಟು ಹೋಗಿಬಿಟ್ರೆ ಸ್ವಲ್ಪ ನನಗೂ ಕೂಡ ಬಂದಮೇಲೆ ಅನುಕೂಲ ಆಗುತ್ತೆ ಅಂತ ಹೇಳಿ ಸೊಪ್ಪಿನ ಸಾರಿಗೆ ಬೇಳೆ, ಸ್ವಲ್ಪ ಕಡಲೆಬೇಳೆ, ಪಾಲಕ ಸೊಪ್ಪು, ಟೊಮೊಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಇವೆಲ್ಲ ಹಾಕಿ ಅರಶಿನ ಪುಡಿ ಹಾಕಿ ವಿಷಲ್ ಹೊಡೆಸಿದೆ. ಇದು ತುಂಬ ನುಣ್ಣಗೆ ಅಂದರೆ ಚೆಂದಾಗಿ ಬೇಯಬೇಕು, ಬೇಳೆ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಬೇಕು, ಆ ಥರ ಬೇಯಬೇಕು ಫ್ರೆಂಡ್ಸ್. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಹಾಗೆ ಪಾಲಕ ಸೊಪ್ಪು ವಾರದಲ್ಲಿ ಒಂದು ಎರಡು ಸತಿ ಉಪಯೋಗಿಸಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೋತೀನಿ, ತರ್ತರಿಯಾಗಿ ಮಿಕ್ಸಿ ಮಾಡ್ಕೋತೀನಿ. ತುಂಬ ಈಸಿ ಫ್ರೆಂಡ್ಸ್, ಎಲ್ಲ ಒಂದು ಸತಿ ಕುಕ್ಕರಿಗೆ ಹಾಕಿ ವಿಷಲ್ ಹೊಡೆಸ್ಬಿಟ್ರೆ ಸಾಕು. ಇಷ್ಟು ಮಸಾಲೆನ ನಾನು ರೆಡಿ ಮಾಡ್ಕೋತೀನಿ. ಇದು ಮೇಯ್ನಾಗಿ ಪಪ್ಸಾರು, ಸೊಪ್ಪು ಸಾರಿಗೆ ನಾನು ಈ ಥರ ಮಾಡೋದು. ಇದಕ್ಕೆ ಪಪ್ಸಾರು ಅಂತಾರೆ. ಸೊ ಇವಾಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ಉಪ್ಪು ಹಾಕಿ ಇಟ್ಟು ಆಮೇಲೆ ನಾವು ಮಿಕ್ಸರ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡ್ರೆ ಆಯಿತು ಮಸಾಲೆ. ಆಮೇಲೆ ಆ್ಯಸ್ ಯೂಶ್ವಲ್ ಒಗ್ಗರಣೆ ಕೊಡೋದು. ಸೊ ಕೆಲವೊಂದು ಟೈಮ್ ನಾವು ಕೆಲ್ಸಕ್ಕೆ ಹೋದಾಗ ಯಾವಾಗ ಏನಾಗುತ್ತೆ ಅಂತ ಗೊತ್ತಾಗಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಅದರಲ್ಲಿ ಬೇರೆ ನನಗೆ ಇನ್ಸ್ಟಾದಲ್ಲಿ ಒಬ್ಬರು ನೋಡಿ ಪರಿಚಯ, ಅಂದರೆ ನನ್ನ ಸ್ವಲ್ಪ ರೀಲ್ಸ್ ನೋಡ್ತಿರ್ತಾರಂತೆ ಅವರು, ಹೌದು ಅಲ್ವೋ ಹೌದು ಅಲ್ವೋ ಅನ್ ಅಂದ್ಕೊಂಡು ಬಂದು ನೋಡಿ ಮಾತಾಡಿದರು. ತುಂಬಾ ಖುಷಿ ಆಯಿತು ನನಗೆ. ಸೊ ಇನ್ನು ನಮ್ಮದು ಕೆಲಸ ಇನ್ನೂ ಇತ್ತು, ಬಟ್ ನನಗೆ ಹಾಗಾಗ್ತಾಯಿದೆ ಅಂತ ಹೇಳಿ ಕರ್ಕೊಂಡು ಬಂದರು ಫ್ರೆಂಡ್ಸ್. ಇವಾಗ ನೋಡಿ ನಾನು ಮಸಾಲೆನ ಹಾಕಿ ಚೆನ್ನಾಗಿ ಕುದಿಸಿದೆ. ಇದು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಎರಡು ದಿನ ಇಟ್ಕೊಂಡು ಊಟ ಮಾಡಿದ್ರೂ ನಿಮಗೆ ಅಷ್ಟು ರುಚಿಯಾಗಿರುತ್ತೆ. ಇವಾಗ ಸಾಸಿವೆ, ಈರುಳ್ಳಿ ಹಾಕಿ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಹಾಕ್ಕೊಂಡಿದ್ದೀನಲ್ಲ ಅದರಲ್ಲಿ ಎಲ್ಲ ಹಾಕ್ಕೊಳ್ತೀನಿ. ಸೊ ನೋಡಿ ಈ ಥರ. ಸೊ ತುಂಬ ತೆಳುವಾಗಿ ಬೇಕಾದರೂ ಮಾಡ್ಕೋಬೋದು, ಬಟ್ ನನಗೆ ಸ್ವಲ್ಪ ಗಟ್ಟಿಯಾಗಿದ್ದರೆ ತುಂಬಾ ಇಷ್ಟ. ಹಾಗೆ ಮಿಲ್ಕ್ ಶೇಕು ತುಂಬಾ ಚೆನ್ನಾಗಿರುತ್ತೆ. ಅಮ್ಮಂದು ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಸೊ ಹಾಗಾಗಿ ಅಮ್ಮನೂ ನಾನು ಮಿಲ್ಕ್ ಶೇಕ್ ಕುಡ್ಕೊಂಡು ಬಂದ್ವಿ. ಸೊ ಅಮ್ಮ ಹೊರಗಡೆ ಬರೋದೇ ತುಂಬ ಅಪರೂಪ. ಹಾಗೆ ಹಾಗೆ ನಮ್ಮ ಒಲೆಗಳಂತೂ ಉರಿತಾನೇ ಇರಲಿಲ್ಲ ಫ್ರೆಂಡ್ಸ್, ತುಂಬ ಸಣ್ಣಕ್ಕೆ ಹತ್ತುತ್ತಾ ಇತ್ತು. ನನಗೆ ಬೆಳಗ್ಗೆ ಬೆಳಗ್ಗೆನೇ ಬೇಗ ಬೇಗ ಟಿಫನ್, ಈ ಕಡೆ ಟಿಫನ್ ರೆಡಿ ಆಗಬೇಕು, ಈ ಕಡೆ ಬಾಕ್ಸಿಗೆ ಹಾಲು, ಟೀ, ಕಾಫಿ ಅಂದ್ಕೊಂಡು ನನಗೆ ಕೆಲಸನೇ ಸಾಕ್ತಿರ್ಲಿಲ್ಲ. ಹಾಗಾಗಿ ಫಸ್ಟು ಇದನ್ನು ರಿಪೇರಿ ಮಾಡಿಸ್ಕೊಂಡೆ. ಹಾಗೆ ನಾಲ್ಕು ಒಲೆದು ತೊಗೊಳ್ತೀನಿ ಅಂತಂದೆ, ಬೇಡ ಮೇಡಮ್ ಇದೇ ನಾಲ್ ಎರಡು ಒಲೆದೇ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಅಂದರು. ನೋಡೋಣ, ನಂಗೆ ತುಂಬ ಆಸೆ ಇದೆ ನಾಲ್ಕು ಒಲೆದು. ಸೊ ಇವ್ರು ನೋಡಿದ್ರೆ ಬೇಡ ಅಂದ್ಬಿಟ್ರು, ಸುಮ್ಮನಾಗ್ಬಿಟ್ಟೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.